ಇದೆ. ಕನಕದಾಸರು ಉಡುಪಿಗೆ ಬಂದಾಗ್ಲೇ ವಾದಿರಾಜ ಸ್ವಾಮೀಜಿಗಳಿಗೆ ಈತ ಮಹಾನ್ ಕೃಷ್ಣನ ಭಕ್ತ ಅನ್ನೋದು ಗೊತ್ತಾಗಿರುತ್ತೆ. ಆದ ಕಾರಣ ದೇವಸ್ಥಾನದ ಎದುರಿಗೇನೆ ಇರುವಂತಹ ಒಂದು ರಸ್ತೆಯಲ್ಲಿನ ಮನೆಯನ್ನ ಇರೋದಕ್ಕಂತ ಕೊಡ್ತಾರೆ ಕನಕದಾಸನಿಗೆ. ಇನ್ನು ಕನಕದಾಸರು ತಂಬೂರಿಯನ್ನ ಹಿಡಿದು ಕೃಷ್ಣನ ಹಾಡುಗಳನ್ನ ಹಾಡ್ತಾ ದಿನ ಕಳೀತಿದ್ರು. ದೇವಸ್ಥಾನದ ಪಶ್ಚಿಮ ಭಾಗಕ್ಕೆ ಇವರ ಮನೆ. ಇವರ ಮನೆಯಿಂದ ನೋಡಿದ್ರೆ ದೇವಸ್ಥಾನ ಕಾಣಿಸ್ತಿರತ್ತೆ, ಆದ್ರೆ ಬರೀ ಗೋಡೆ ಮಾತ್ರ. ಇಂಥ ಸಮಯದಲ್ಲಿ ಏನಾಗುತ್ತೆ, ಒಂದಿನ ರಾತ್ರಿ ಎಲ್ಲರೂ ಮಲಗಿರೋ ಸಮಯದಲ್ಲಿ ಒಂದು ಲಘು ಭೂಕಂಪ. ಬೆಳಗ್ಗೆದ್ದು ನೋಡಿದ್ರೆ ದೇವಸ್ಥಾನದ ಗೋಡೆ, ಅದು ಬರೀ ಪಶ್ಚಿಮದ ಗೋಡೆ ಮಾತ್ರ ಬಿರುಕ್ ಬಿಟ್ಟಿರತ್ತೆ. ಯಾವ ರೀತಿ ಅಂದ್ರೆ ಕನಕದಾಸರಿಗೆ ಅವರ ಮನೆಯಿಂದ ಆ ಬಿರುಕು ಕಾಣಿಸ್ತಾ ಇರತ್ತೆ. ಹತ್ರ ಹೋಗಿ ನೋಡಿದ್ರೆ ಶ್ರೀಕೃಷ್ಣನ ದರ್ಶನ ಕೂಡ ಆಗತ್ತೆ ಆ ಬಿರುಕಿನಿಂದ. ವಾದಿರಾಜರಿಗೆ ಇದು ಕೂಡ ಗೊತ್ತಾಗತ್ತೆ ಅವರ ತಪಶಕ್ತಿಯಿಂದ. ಆದ ಕಾರಣ ಅವರ ಬಿರುಕನ್ನ ಮುಚ್ಚೋದಿಲ್ಲ, ಅದನ್ನೇ ಕನಕನ ಕಿಂಡಿಯನ್ನಾಗಿ ಮಾಡ್ತಾರೆ. ಇವತ್ತಿಗೂ ಕನಕನ ಕಿಂಡಿಯ ದರ್ಶನ ಅಂದ್ರೆ ಈ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ, ಅದಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದು ಗೊತ್ತು. ಆದ್ರೆ ಈ ಕನಕನ ಕಿಂಡಿಯ ಕಥೆ ಏನ್ ಹೇಳತ್ತೆ ಅಂತ ಹುಡುಕ್ತಾ ಹೋದ್ರೆ ನಾನು ನೀವೆಲ್ಲರೂ ಕೇಳಿರೋದೇನು, ಉಡುಪಿಯಲ್ಲಿನ ಕೃಷ್ಣನ ವಿಗ್ರಹ ಪೂರ್ವಕ್ಕೆ ಇತ್ತು, ಆದ್ರೆ ಕನಕದಾಸರ ಭಕ್ತಿಗೆ ಮೆಚ್ಚಿ ಕನಕದಾಸರಿಗೆ ದರ್ಶನ ಕೊಡೋದಕ್ಕೆ ವಿಗ್ರಹನೇ ಪಶ್ಚಿಮಕ್ಕೆ ತಿರುಗ್ತು ಅಂತ ಅಲ್ವಾ? ಆದ್ರೆ ವಿದ್ವಾಂಸರು ಹೇಳ್ತಾರೆ ಇದು ಬರೀ ಕಥೆ ಅಷ್ಟೇ, ಇದರಲ್ಲಿ ಸತ್ಯಾಂಶ ಇಲ್ಲ ಅಂತ. ಕಾರಣ, ಆ ಕಾಲದ ವಾಸ್ತುಶಿಲ್ಪ ಇವತ್ತಿನ ಹಾಗೇನೆ ಇದ್ದಿದ್ದು. ಅಂದ್ರೆ ಪಶ್ಚಿಮಕ್ಕೇನೆ ದೇವರ ವಿಗ್ರಹದ ಪ್ರತಿಷ್ಠಾಪನೆ ಆಗಿರೋದು, ಅದು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿದ್ದಲ್ಲ. ಇದಕ್ಕೆ ಸಾಕಷ್ಟು ಪುರಾವೆಗಳಿದೆ. ಮಧ್ವಾಚಾರ್ಯರು ಪಶ್ಚಿಮಕ್ಕೇನೆ ಕೃಷ್ಣನ ವಿಗ್ರಹದ ಪ್ರತಿಷ್ಠಾಪನೆಯನ್ನ ಮಾಡಿದ್ದು ಅನ್ನೋದಕ್ಕೆ. ತೀರ್ಥ ಮಂಟಪ, ಚಂದ್ರಶಾಲ, ತುಳಸಿ ಈ ಎಲ್ಲವನ್ನ ಪಶ್ಚಿಮಕ್ಕೆ ಪ್ರತಿಷ್ಠಾಪನೆ ಮಾಡಿರೋದು. ಈ ಎಲ್ಲವನ್ನ ಪಶ್ಚಿಮಕ್ಕೆ ಮಾಡಿ ವಿಗ್ರಹವನ್ನ ಮಾತ್ರ ಪೂರ್ವಕ್ಕೆ ಮಾಡಿರೋ ಸಾಧ್ಯತೆ ಇಲ್ಲ ಅಲ್ವಾ? ಇನ್ನು ಪೂರ್ವಕ್ಕೆ ಒಂದು ಬಾಗ್ಲಿತ್ತಲ್ವಾ, ಆ ಮೂಲಕ ಮುಂಚೆ ಕೃಷ್ಣನ ದರ್ಶನ ಆಗ್ತಿತ್ತಲ್ವಾ ಅಂತ ಕೇಳೋರ್ಗೆ ಇಲ್ಲ. ನೋಡಿ, ಪೂರ್ವಕ್ಕೆ ಒಂದು ಬಾಗ್ಲಿತ್ತು ಹೌದು, ಆದ್ರೆ ಇದು ಕೃಷ್ಣ ಪೂರ್ವಕ್ಕೆ ತಿರುಗಿದ್ದಾಗ ಕೃಷ್ಣನ ದರ್ಶನ ಮಾಡೋದಕ್ಕಿದ್ದಂಥ ಬಾಗ್ಲು ಅನ್ನೋದು ತಪ್ಪು. ಪೂರ್ವಕ್ಕಿದ್ದಂಥ ಬಾಗ್ಲು ಅರ್ಚಕರು ಮತ್ತೆ ಅಲ್ಲಿ ಪೂಜೆ ಮಾಡುವಂಥವರು ಮಧ್ವ ಸರೋವರಕ್ಕೆ ಹೋಗುವಂಥ ದಾರಿಯಾಗಿತ್ತು. ಆ ಬಾಗಿಲಿನ ಮೂಲಕ ಮಧ್ವ ಸರೋವರಕ್ಕೆ ಹೋಗೋರು. ಇವತ್ತಿನ ದಿನ ಅಲ್ಲಿ ಆ ಬಾಗಿಲನ್ನ ಮುಚ್ಚಿ ಚೆನ್ನಕೇಶವನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಹಾಗಾಗಿ ವಿದ್ವಾಂಸರು ಹೇಳೋದೇನಂದ್ರೆ, ಕೃಷ್ಣ ಇಲ್ಲಿ ಪೂರ್ವಕ್ಕಿದ್ದ, ಆನಂತರ ಪಶ್ಚಿಮಕ್ಕೆ ತಿರುಗ್ದ ಅನ್ನೋದು ಇತ್ತೀಚೆಗೆ ಹುಟ್ಕೊಂಡು ಹರಿದಾಡ್ತಾ ಇರುವಂತಹ ಕಥೆ ಅಂತ. ಇದರ ಮರುಪರಿಶೀಲನಕ್ಕೆ ಅಂತ ನಾನು ಬನ್ನಂಜೆ ಗೋವಿಂದಾಚಾರ್ಯರವರ ಪುಸ್ತಕವನ್ನ ಕೂಡ ಓದ್ದೆ, ಅದರಲ್ಲೂ ಇದನ್ನೇ ಹೇಳಿರೋದು. ಇನ್ನು ಇಂಥ ಕನಕದಾಸರ ಭಕ್ತಿಯ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಮತ್ತೊಂದು ಘಟನೆ, ಇದನ್ನ ವಾದಿರಾಜರು ಬಹುಶಃ ದಾಖಲಿಸದೇ ಹೋಗಿದ್ದಿದ್ರೆ ನಮಗೆ ಗೊತ್ತೇ ಆಗ್ತಿರ್ಲಿಲ್ವೇನೋ. ಒಂದ್ಸಲ ಏನಾಗತ್ತೆ, ಅದು ಮಧ್ಯಾಹ್ನದ ಸಮಯ, ದೇವಸ್ಥಾನದ ಕಡೆನೆ ಮುಖ ಮಾಡಿ ಕನಕದಾಸರು ಊಟ ಮಾಡೋದಕ್ಕಂತ ಕೈಯಲ್ಲಿ ರೊಟ್ಟಿ ಹಿಡಿದು ಕೂತಿರ್ತಾರೆ. ಆ ಸಮಯಕ್ಕೆ ದೇವಸ್ಥಾನದ ಅದೇ ಪಶ್ಚಿಮದ ಗೋಡೆಯ ಆ ತುದಿಯಲ್ಲಿ ಒಂದು ರಂಧ್ರ, ರಂಧ್ರದಿಂದ ನೀರು, ಬಿಳಿ ನೀರು ಬರ್ತಿರೋದು ಅವ್ರಿಗೆ ಕಾಣಿಸುತ್ತೆ. ಹತ್ರ ಹೋಗಿ ನೋಡಿದಾಗ ಗೊತ್ತಾಗತ್ತೆ ಅದು ಅನ್ನದ ಗಂಜಿ. ಯಾಕಂದ್ರೆ ಅಲ್ಲಿ ಇದ್ದಿದ್ದು ಚಂದ್ರಶಾಲ, ಅಂದ್ರೆ ಭಗವಂತನಿಗೆ ನೈವೇದ್ಯ ತಯಾರಾಗ್ತಾ ಇದ್ದಿದ್ದು ಅಲ್ಲೇ. ಕೃಷ್ಣ ಪರಮಾತ್ಮನಿಗೆ ಪಂಚಭಕ್ಷ ಪರಮಾನ್ನಗಳು ಅಲ್ಲಿ ತಯಾರಾಗ್ತಾ ಇರುತ್ತೆ. ತಯಾರಾಗೋ ಸಮಯದಲ್ಲಿ ಉಳಿದ ಗಂಜಿ ಆ ಒಂದು ಪೈಪಿಂದ ಆಚೆ ಬರ್ತಾ ಇರುತ್ತೆ, ಒಂದು ರಂಧ್ರ. ಕನಕದಾಸರು ತಕ್ಷಣ ಏನ್ ಮಾಡ್ತಾರೆ, ಮನೆಗೆ ಓಡ್ ಹೋಗಿ ಒಂದು ತೆಂಗಿನ ಚಿಪ್ಪನ್ನ ತಂದು ಆ ಆಚೆ ಬರ್ತಾ ಇದ್ದಂಥ ಅನ್ನದ ಗಂಜಿ ಅದನ್ನ ಹಿಡಿತಾರೆ ತೆಂಗಿನ ಚಿಪ್ಪಲ್ಲಿ. ತನ್ನ ಬಳಿ ಇದ್ದಂಥ ರೊಟ್ಟಿ ರೊಟ್ಟಿ ತೆಂಗಿನ ಚಿಪ್ಪಲ್ಲಿನ ಅನ್ನದ ಗಂಜಿ, ಈ ಎರಡನ್ನೂ ತಗೊಂಡು ಹೋಗಿ ಭಗವಂತನಿಗೆ ಅರ್ಪಿಸ್ತಾರೆ. ಅರ್ಪಿಸಿ ಅವರ ಬಳಿ ಉಳಿದಿದ್ದಂಥ ರೊಟ್ಟಿಯನ್ನ ಅವರು ತಿಂತಾ ಕೂರ್ತಾರೆ. ಈ ವಿಷಯ ಕೂಡ ವಾದಿರಾಜರಿಗೆ ಅವರ ತಪಶಕ್ತಿಯಿಂದ ಗೊತ್ತಾಗತ್ತೆ. ನಾವಿಲ್ಲಿ ಭಕ್ತಿಯಿಂದ ಮಡಿಯಿಂದ ಇಷ್ಟೆಲ್ಲ ಜನ ಸೇರಿ ಕೃಷ್ಣ ಪರಮಾತ್ಮನಿಗೆ ಅಂತ ಪಂಚಭಕ್ಷ ಪರಮಾನ್ನಗಳನ್ನ ತಯಾರು ಮಾಡಿದ್ರೆ ಆತ ಇಷ್ಟಪಟ್ಟಿದ್ದು ತನ್ನ ಒಬ್ಬ ಭಕ್ತ ನಾವು ಬೇಡ ಅಂತ ಆಚೆ ಹಾಕಿದ್ದಂಥ ಗಂಜಿ ಅದನ್ನು ತೆಂಗಿನ ಚಿಪ್ಪಲ್ಲಿ ಕೊಟ್ಟಿದ್ದು, ಜೊತೆಗೆ ಆತ ತಿನ್ನೋದಕ್ಕೆ ಇಟ್ಕೊಂಡಿದ್ದಂಥ ರೊಟ್ಟಿಯನ್ನ ಏನ್ ಸಮರ್ಪಿಸಿದ್ದ ಅದು ಭಗವಂತನಿಗೆ ಸೇರಿತ್ತು.